ಇನ್ನೊಂದು ಅವಧೂತ ಪಂಥ, ಇನ್ನೊಂದು ಅಘೋರ ಪಂಥ, ಸುಮಾರು ಪಂಥಗಳಿದೆ. 64 ಉಂಟು, 18 ನಾವು ಸ್ಪೆಸಿಫೈ ಮಾಡ್ತೀವಿ. ಎಲ್ಲದಕ್ಕೂ ದತ್ತಾತ್ರೇಯರನ್ನು ಗುರುಗಳಂತ ಹೇಳ್ತಾರೆ. ಅದಕ್ಕೆ ಅವನಿಗೆ ಆದಿಗುರು ಅಂತ. ಯಾಕೆ ದತ್ತಾತ್ರೇಯರ ಸಮಾಧಿ ಇವತ್ತು ನೀವು ನೋಡಲಿಲ್ಲ ಅಲ್ವಾ? ಜಗತ್ತಲ್ಲಿ ಎಲ್ಲ ಅವತಾರವೂ ಎಂಡಾಯಿತು. ದತ್ತಂದ ಪಾದುಕೆ ಇದೆ, ಹುಟ್ಟಿದ್ದು ಗೊತ್ತು. ದತ್ತ ಎಲ್ಲಿ ಸಮಾಧಿಯ ನವನಾತ್ರ ಸಮಾಧಿ ಇದೆ, ದತ್ತಾತ್ರೇಯರ ಸಮಾಧಿ ಜಗತ್ತಲ್ಲಿ ಇಲ್ಲ. ಯಾಕೆ? ಅದು ಆದ್ಯಂತರಹಿತವಾದ ಪರಬ್ರಹ್ಮ ವಸ್ತು. ಆ ಭಗವಂತ ಜ್ಞಾನವನ್ನು ಎಲ್ಲ ಕಡೆ ಪ್ರಸಾರ ಮಾಡ್ತಾನೆ. ಹಾಗೆ ಅವರನ್ನು ಆಯ್ಕೆ ಮಾಡಿ ಪ್ರಸಾರ ಮಾಡಿದ್ದು. ಜ್ಞಾನಿ ಹೇಗಿರ್ತಾನೆ ಅಂದರೆ ಎಲ್ಲ ಧರ್ಮವನ್ನು ಒಂದೇ ಥರ ನೋಡೋನು ಜ್ಞಾನಿ. ಜ್ಞಾನಿಗೆ ಧರ್ಮ ಭೇದ ಇಲ್ಲ. ಮೊನ್ನೆ ನನಗೆ ಮಂತ್ರಾಲಯದ ಪ್ರೋಗ್ರಾಮಲ್ಲಿ ಕೇಳಿದರು, ನೀವು ಶೈವಿಸಮ್ ಬಗ್ಗೆಯೂ ಮಾತಾಡ್ತೀರಿ, ವೈಷ್ಣವ ಪದ್ಧತಿ ಬಗ್ಗೆ ಮಾತಾಡ್ತೀರಿ. ನಾನು ಆವಾಗ ಸ್ವಾಮೀಜಿ ಅವರಿಗೆ ಹೇಳಿದೆ, ಎಲ್ಲವೂ ನಮಗೆ ಬೆಳಕೆ ಅಷ್ಟೇ. ಶಿವ ಅಂದರೆ ಏನು? ಆಕಾಶ ತತ್ವ. ವಿಷ್ಣು ಅಂದರೆ ಏನು? ವಿಶತಿ ಇತಿ ವಿಷ್ಣು, ವ್ಯಾಪ್ಯತೆ ಇತಿ ವಿಷ್ಣು, ಇನ್ಫೈನೆಟ್ಟೆ. ಮತ್ತು ಎಲ್ಲ ಮೀನಿಂಗನ್ನು ತೆಗೆದು ನೋಡಿದರೆ ಅದು ಒಂದೇ ಬೆಳಕಿಗೆ ಹೇಳ್ತಾ ಇರೋದು. ಶಾಕ್ತ, ಶೈವ, ಗಾಣಪತ್ಯ, ಕುಮಾರ, ಒಟ್ಟು ಆರು ಉಂಟಲ್ಲ ಆಗಮದಲ್ಲಿ. ಆರು ಒಂದೇ ಬೆಳಕನ್ನು. ಕಾಮನ್ ಯಾವುದು? ಅಗ್ನಿ. ದೀಪಂಜ್ಯೋತಿ ಪರಬ್ರಹ್ಮ ಅಂತ ಅಲ್ವಾ? ಚರ್ಚಲ್ಲೂ ದೀಪ ಹಚ್ತಾರೆ, ಎಲ್ಲ ಕಡೆ ಆ ಬೆಳಕುಂಟು. ಆ ಬೆಳಕನ್ನು ನಾವು ಆರಾಧನೆ ಮಾಡುವುದು ನಮ್ಮ ನಮ್ಮ ಕ್ರಮದಲ್ಲಿ. ಕೊನೆಗೆ ಬೆಳಕೆ ಆಗೋದು. ಈಗಷ್ಟೇ ಪ್ರವೀಣ್ ಅವರು ಹೇಳಿದರು, ಒಬ್ಬರೊಬ್ಬರ ಪದ್ಧತಿ ಸಾಧನೆ ಒಂದೊಂದು ಥರ. ಎಲ್ಲರೂ ಯಾಕೆ ಈ ಎಲ್ಲ ಬೆರಳು ಒಂದೇ ಕೈದು, ಆದರೆ ರುಚಿ ಬೇರೆ, ಉಂಗುರದ ಸೈಜ್ ಬೇರೆ. ಇದು ಸತ್ಯ ಆದರೆ ಮನೇಲಿರೋ ಪ್ರತಿಯೊಬ್ಬರ ಇಷ್ಟದೈವವು, ಅವರ ವಸ್ತು, ಅವರ ಬಣ್ಣ, ಆಹಾರ ಎಲ್ಲ ಬೇರೆ ಬೇರೆ ಇರುತ್ತೆ. ವಿಭಿನ್ನತೆಯಲ್ಲಿ ಏಕತೆಯ ದೇಶ ನಮ್ಮ ಭಾರತ ಅಂತ ಅಲ್ವಾ? ಪಾದ ಕನ್ಯಾಕುಮಾರಿ ತಮಿಳ್ನಾಡು, ಅಲ್ಲಿ ಅಭಿಷೇಕ ಜಾಸ್ತಿ. ಯಾಕೆ ಪಾದ ತೊಳೆಯುವುದಲ್ಲೇ, ಅಲ್ಲೇ ಮೂರು ಸಮುದ್ರ ಸೇರೋದು. ತಲೆ ಶೈವಿಸಮ್ ಇರೋ ಜಾಗ ಕಾಶ್ಮೀರ, ಅಲ್ಲಿ ಶೈವ ಮತ್ತು ಶಾಕ್ತ. ಈಚೆ ವೆಸ್ಟ್ ಬೆಂಗಾಲು, ಅಲ್ಲಿ ಬಲಿಪ್ರಿಯೆ ಅವಳು, ಕಾಮಾಖ್ಯ ಇದೆಲ್ಲ ಈ ತುದಿಯ ಭಾಗ. ಈಚೆ ದುಡ್ಡು, ನಮ್ಮ ಶೆಟ್ರ ತವರು ಮನೆ ಬಾಂಬೆ, ಎಲ್ಲ ಶೆಟ್ರುಗಳ ತವರು ಮನೆ. ಯಾಕೆ ಶೆಟ್ರಂದರೆ ಹೇಗೆ ಹುಟ್ಟಿದ್ದು ಗೊತ್ತಾ? ವೈಷ್ಣವಿಯ ಮಕ್ಕಳು. ವೈಷ್ಣವಿ ಅಂದರೆ ಲಕ್ಷ್ಮಿ ಅಲ್ವಾ? ಯಾವುದೇ ಶೆಟ್ರನ್ನು ನೋಡಿ, ಅವ್ರ ಜೋಬಲ್ಲಿ ಒಂದೊಂದು ಗರಿ ಗರಿ ನೋಟು ಹೊಳಿತಾ ಇರ್ತದೆ, ಒಂದು ಮಿನಿಮಮ್ 2 ಉಂಗುರ ಇರ್ತದೆ ಅಲ್ಲಿ. ಅರ್ಥ ಏನು? ಕಾರಣನೂ ಹೇಳ್ತೀನಿ. ಬಾಂಬೆಯನ್ನು ಮುಂಬಾದೇವಿ ಅಂತ ಹೇಳ್ತೀರಿ. ಅವಳ ಮಂತ್ರ ಏನು ಹೇಳಿ? ಯಾ ರತ್ನಾಕರ ಮಂಥನ ಪ್ರಕಟಿತ ಯಾ ವಿಷ್ಣೋಚ ಯಾ ಗೇಹಿನಿ. ಯಾರು ಸಮುದ್ರ ಮಥನದಿಂದ ಹುಟ್ಟಿದ್ಲು ಅವಳು ವೈಷ್ಣವಿ. ಅವಳಿರೋದು ಬಾಂಬೆಲಿ, ಅದಕ್ಕೆ ಅಲ್ಲಿ ಮುಂಬಾದೇವಿ ಅಂತ ದೇವಿ ಕಾಲು ಮುರ್ಕೊಂಡು ಕೂತಿರೋದು. ಹಾಗಾಗಿ ಬಾಂಬೆಲಿ ಯಾರೇ ಹೋಗಿ ಫಿನಾನ್ಷಿಯಲಿ ಲಾಸ್ ಆಗಿ ಬರಲ್ಲ ಅವರು.
ನಂಬದಿ ಶೃಂಗೇರಿ ಕಡೆ ಬಂದರೆ ನಾನು ಹುಟ್ಟಿದ ಕಡೆ ಜ್ಞಾನ ಪ್ರಾಪ್ತಿಯಾಗುತ್ತೆ. ಕಾಸು ಗೊತ್ತಿಲ್ಲ ನನಗೆ, ಜ್ಞಾನಕ್ಕೆ ಸಮಸ್ಯೆ ಇಲ್ಲ. ಅದಕ್ಕೆ ನಾನು ನಿನ್ನೆ ಯಾರೋ ಹೇಳ್ತಿದ್ರು ಕೃಷ್ಣನ ಬಗ್ಗೆ ಮಾತಾಡಿ ಅಂದಾಗ ನಾನು ಹೇಳಿದೆ, udupi ಯದು ಮಡಿ ಕೃಷ್ಣ, ಪಂಡ್ರಾಪುರದು ನಮ್ಮಲ್ಲಿ ಆಷಾಢ ಏಕಾದಶಿಗೆ ಪಾಂಡುರಂಗನಿಗೆ ಲಕ್ಷ ತುಳಸಿ ಅರ್ಚನೆ ಇತ್ತು. ಪಂಡ್ರಾಪುರದು ಬಡವರು ಕೃಷ್ಣ, ತಿರುಮಲದವನು ಶ್ರೀಮಂತರ ಕೃಷ್ಣ. ಅಷ್ಟು ಸುಲಭ ಗರ್ಭಗುಡಿ ಹತ್ರ ಹೋಗೋಕ್ಕಾಗಲ್ಲ ಅಲ್ಲಿ. ಪುರಿಯದು ಊಟದ ಕೃಷ್ಣ, ಕಾಶಿಯದು ಸಾಧನೆ ಕೃಷ್ಣ. ಅಲ್ಲಿ ಬಿಂದು ಮಾಧವ ಸ್ನಾನ ಮಾಡಿ. ಬೃಂದಾವನದವನು ರಾಸಕೃಷ್ಣ, ಅಲ್ಲಿ ಭಗವಂತ ನರ್ತನ ಪ್ರಿಯ. ಕಾಶಿಯಲ್ಲಿ ಅವ ಸಾಧನಾ ಪ್ರಿಯ, ಪುರಿಯಲ್ಲಿ ಊಟಪ್ರಿಯ, udupi ಯಲ್ಲಿ ಅವ ಮಡಿಪ್ರಿಯ. ಹಾಗಾಗಿ ಅವ ಕೌಪಿನ ಹಾಕಿ ಕೂತಿರೋದು, ಸನ್ಯಾಸಿ ರೂಪದಲ್ಲಿರೋದು ಕೃಷ್ಣ. ಇಲ್ಲಿ ಅಲಂಕಾರ ಎಲ್ಲ ತೆಗೆದ ಮೇಲೆ ನೋಡಿ ಕೌಪಿನದಲ್ಲಿದ್ದಾನೆ. ಹಾಗಾಗಿ ಸನ್ಯಾಸಿಗಳೇ ಪೂಜೆ ಮಾಡೋದು. ಗುರುವಾಯೂರಲ್ಲಿ ಅವ ನಾದಪ್ರಿಯ. ಭಗವಂತ ಒಂದೊಂದು ಜಾಗದಲ್ಲಿ ಒಂದೊಂದು ಥರ ಇದ್ದಾನೆ. ಇಲ್ಲಿ ಒಳಗೆ ಬಂದಾಗ ನನಗೆ ಫೀಲ್ ಆಗಿದ್ದು ಕೊಲ್ಲೂರು ಗರ್ಭಗುಡಿಗೆ ಹೋದ ಫೀಲ್ ಆಯ್ತು. ಆ ಮೂಕಾಂಬಿಕೆ ಹತ್ರ ಗೊತ್ತಿಲ್ಲ ಯಾಕಾಯಿತು ಅಂತ. ಮೂಕಾಂಬಿಕೆ ಹತ್ರ ಯಾವ ಮನಃಶಾಂತಿ ಸಿಗುತ್ತೋ ಆ ಗರ್ಭಗುಡಿಲಿ ಆ ಶಾಂತಿ ಸಿಗ್ತದೆ. ಆ ನಂದಿಕೇಶ್ವರನ ಹತ್ರ ನನಗನ್ಸಿದ್ದು ಈ ಜಾಗ ಎಲ್ಲ ಯಾವುದೋ ಒಂದು ಕಾಲದಲ್ಲಿ ಇಲ್ಲಿ ತಪೋಭೂಮಿ ಅವರು ಪ್ರವೀಣ್ ಅವರು ಹೇಳಿದಾಗೆ ಇವರ ಕಾಲದಲ್ಲಿ ಇದು ಇಂಪ್ರೂವ್ ಆಯಿತು ಬಿಟ್ಟರೆ ಹಿಂದೆಲ್ಲೋ ಕಾಲದಲ್ಲಿ ಇಲ್ಲಿ ಅಷ್ಟಮಂಗಲ ಹಾಕಿ ನೋಡಿದಾರ ಗೊತ್ತಿಲ್ಲ. ಒಂದು 2-3 ಸಾವಿರ ವರ್ಷದ ಹಿಂದಿನ ಶಿವ ಉಪಾಸನೆ ಆದ ಜಾಗ ಅಂತ ನನಗೆ ಆದ ಅನುಭವ. ಶಿವನ ಶೈವತೆ ಇತಿ ಶಿವ ಅಂತ. ಯಾವ ಊರು ಹಾಳು ಬಿದ್ದಿದೆ ಅಲ್ಲಿ ಶಿವ ಪ್ರತಿಷ್ಠೆ ಆದರೆ ಆಯ್ತಂತ ಊರು ಉದ್ಧಾರ ಆಗುತ್ತೆ. ನಂದಿ ಅಂದರೆ ಧರ್ಮ, ನಂದಿಕೇಶ್ವರ ಅಂತ. ಗೋವಿಗೆ ಯಾಕೆ ಪ್ರಾಮುಖ್ಯ? ಗೋವಿನ 4 ಕಾಲು 4 ವೇದ. ಗೋ ಹತ್ಯೆ ಆದರೆ ಏನಾಗುತ್ತೆ? ನಾವು ಇಸ್ರೇಲ್ ಇರಾನಿಗೆಲ್ಲ ಹೋದಾಗ 6 ವರ್ಷದ ಹಿಂದೆ ಹೇಳಿ ಏನಾಗುತ್ತೆ, ಇಲ್ಲೆಲ್ಲ ಅಡುಗೆ ಮಾಡಿ ತಿಂತಿದ್ದೀವಲ್ಲ ಅಂತ. We will wait 6 years ಅಂತ ಬಾಯಿ ತಪ್ಪಿ ಹೇಳಿದೆ. ಈಗ ಒದೆ ಬೀಳುತ್ತಾ ಉಂಟು, ಹೀಗೀಗ ಆಗ್ತುಂಟು. ಅವರ ಮಾಂಸವೇ ಇಲ್ಲ ಬಾಂಬಲ್ಲಿ ಬೇಯಿಸ್ತಾ ಇರೋದು ನೋಡಿ. ಎಲ್ಲಿ ತಾಯಿ ಬೆಲೆ ಕೊಡ್ತಾರೋ ಅಲ್ಲಿ ಕುಲ ಉಳಿಯುತ್ತಂತೆ. ಎಲ್ಲಿ ತಂದೆಗೆ ಬೆಲೆ ಕೊಡ್ತೀರೋ ಅಲ್ಲಿ ಧರ್ಮ ಉಳಿಯುತ್ತೆ. ಯಾಕೆ? ತಂದೆ ಧರ್ಮವನ್ನು ಹೇಳಿಕೊಡೋನು, ಬದುಕು ಹೇಳಿಕೊಡ್ತಾನೆ. ತಾಯಿ ಕುಲವನ್ನು ಉದ್ಧರಿಸೋಳು. ನನ್ನ ಗುರುಗಳು ಹೇಳ್ತೀವಿ, ತಾಯಿ ಕೆಟ್ಟರೆ, ಹೆಣ್ಣು ಕೆಟ್ಟರೆ ಕುಲ ಹಾಳು, ಗಂಡು ಕೆಟ್ಟರೆ ಮನೆ ಹಾಳು. ಇವತ್ತೆಲ್ಲ ಮಾಡಿದ ಸನ್ಮಾನ ಅಮ್ಮನಿಗೆ ಕೊಟ್ಟಿದ್ದು ನಿಜವಾದ ಕರ್ಮಯೋಗಿ ಧರ್ಮಯೋಗಿ ನಾವೆಲ್ಲ ಅಲ್ಲ, ಆ ತಾಯಿ. ಯಾಕೆ ನಾನು ಕೇಳಿದೆ ಅವ್ರ ಹತ್ರ, ಅಪ್ಪ ಮೊದಲು ಇಲ್ಲಿದ್ದವರಲ್ಲೆಲ್ಲ ಬೇರೆ ಎಲ್ಲಿದ್ದರು ಅಂತ. ಅವಾಗ ಅವ್ರು ಅಲ್ಲಿದ್ದರು, ಅಲ್ಲಿ ಬೆಂಕಿ ಕೊಟ್ಟರು ಮನೆಗೆ, ಇಲ್ಲಿ ಬಂದ್ವಿ. ಜಗತ್ತು ಅಗ್ನಿ ಹಾಕಿದರೆ ತಾಯಿ ದೀಪ ಹಿಡಿತಾಳೆ ಅನ್ಲಿಕ್ಕೆ ಈ ದೇವಸ್ಥಾನ ಸಾಕ್ಷಿ. ಜಗತ್ತಲ್ಲಿ ಅಗ್ನಿ ಹಾಕ್ತು, ಅವರ ಅಗ್ನಿಯನ್ನು ಸ್ವೀಕಾರ ಮಾಡಿದರು. ನನ್ನ ಗುರುಗಳು ಪುತ್ತೂರಜ್ಜ ಹೇಳ್ತಿದ್ರು, ಅಜ್ಜ ಮತ್ತು ಗೋವಿಂದಾಚಾರ್ಯರೆಲ್ಲ ವೈಷ್ಣವ ಸಿದ್ಧಾಂತದ ಚರ್ಚೆ ಮಾಡ್ತಾ ಇದ್ದಾಗ ಅವರು ಹೇಳ್ತಾ ಇದ್ರು ಅಜ್ಜ. ಆವಾಗ ಅಜ್ಜ ಹೇಳ್ತಿದ್ರು, ಪ್ರಪಂಚ ಒಂದ್ಸಲಿ ಬೆಂಕಿ ಹಾಕಬೇಕಪ್ಪ ಈ ದಾರಿಗೆ ಬರಬೇಕಾದ್ರೆ, ಒಂದ್ಸಲಿ ತಳ್ಳಬೇಕು. ಧ್ರುವನನ್ನು ತಳ್ಳಿದ ಅಪ್ಪ, ವಿಷ್ಣು ಎತ್ತಿಡ್ದ. ರಾಯರನ್ನು ತಳ್ಳಿತ್ತು, ವಿಷ್ಣು ಎತ್ತಿಡ್ದ. ಯಾರೆಲ್ಲ ತಳ್ಳಿಸ್ಕೊಟ್ಟಿದ್ದೀರೋ ಖುಷಿ ಪಡಿ, ನಾರಾಯಣನ ಕೈ ರಕ್ಷಣೆಗೆ ರೆಡಿ ಉಂಟು ನಿಮ್ಮ ಹತ್ರ ಅಂತ ಅಲ್ವಾ. ಶರಣಾಗತ ಧೀನಾರ್ಥ ಪರಿತ್ರಾಣ ಪರಾಯಣೆ. ನೋಡಿ, ಗಾಂಧೀಜಿಯನ್ನು ರೈಲಿಂದ ತಳ್ಳಿದ್ರು, ನ್ಯಾಷನಲ್ ಕಾಂಗ್ರೆಸ್ ಆಯಿತು, ಕ್ವಿಟ್ india ಆಯಿತು, ಏನೇನು ಆಗಬೇಕು ಚಳುವಳಿಗಳು ಸರ್ವವೂ ಆಯ್ತದ್ರಿ. ಆ ತಳ್ಳುವಿಕೆ ಹೊರದೇಶದಲ್ಲಿದ್ದು ಬಿಳಿ ಕಪ್ಪು ಅವರನ್ನು ಸರಿ ಮಾಡಿ ಬಂತು. ಒಬ್ಬರು ತಳ್ಳಿ ನಿಮ್ಮನ್ನು, ಇಲ್ಲಿ ಯಾರೆಲ್ಲ ನಾ ಸ್ಪ್ರಿಂಗ್ ಬಾಲ್ ಇದ್ದಾಗ ಒಂದ್ಸಲ ಹಿಂಗೆ ಹೊಡಿಬೇಕು ನೆಲಕ್ಕೆ, ಅದು ಅವಾಗ ಅಷ್ಟೇ ಜಂಪಿಗೆ ಹಾರ್ತದೆ ಅಲ್ವಾ. ಹಾಗೆ ಇಲ್ಲಿ ದೇವಸ್ಥಾನ ಆಗಲಿ, ಮೂರು ಪಾಠ ಕಲಿತೆ ಅವರ ಫ್ಯಾಮಿಲಿಯಿಂದ. ಒಗ್ಗಟ್ಟಾಗಿ ಬದುಕುವುದು ಹೇಗೆ, ಅಹಂಕಾರ ಇಲ್ಲದೆ ಬದುಕುವುದು ಹೇಗೆ. ಒಂದು ಸಣ್ಣ ದೇವಸ್ಥಾನದ್ದು, ಸಣ್ಣ ದೇವಸ್ಥಾನದ ಇಷ್ಟೆಲ್ಲ ದೊಡ್ಡದಲ್ಲ, ಧರ್ಮದರ್ಶಿ ಆದರೆ ಅವನನ್ನು ಮಾತಾಡಲಿಕ್ಕೆ ಆಗಲ್ಲ ಈಗಿನ ಕಾಲಘಟ್ಟದ ಸ್ಪೀಡು ಸಿಟಿಗಳಲ್ಲಿ. ಇಲ್ಲಿ ಯಾವ ಹಮ್ಮು ಇಲ್ಲ, ಗಲಾಟೆಯೂ ಇಲ್ಲ, ಗೌಜು ಇಲ್ಲ, ಶಾಂತಿ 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 ಅಲ್ವಾ. ಇಲ್ಲಿ ದೈವಗಳಲ್ಲೂ ಒಗ್ಗಟ್ಟು, ಮನೆಯವರಲ್ಲೂ ಒಗ್ಗಟ್ಟು, ಊರವರಲ್ಲೂ ಒಗ್ಗಟ್ಟು, ನೋ ಬಿಕ್ಕಟ್ಟು ಅಂತ. ಈ ಮೂರಿದ್ದಲ್ಲಿ ಗಲಾಟೆ ಇಲ್ಲಲ್ಲ. ಸಹನಾ ಭವತು ಅಂತ ಏನು ನಮ್ಮ ಸನಾತನ ಧರ್ಮದ ಮಂತ್ರ ಇದೆ, ಮೂಲ ಮಂತ್ರ ಅದು. ಮೊನ್ನೆ ಯಾರೋ ನಿಮ್ಮ ಆಶ್ರಮದಲ್ಲಿ ಯಾಕೆ ಗರ್ಭಗುಡಿ ಇಲ್ಲ? ನಮ್ಮ ಆಶ್ರಮದಲ್ಲಿ ಬೆಳಕಿಗೆ ಆರಾಧನೆ ಮಾಡೋದು, ಹಾಗಾಗಿ ಬೆಳಕಿಗೆ ಗರ್ಭಗುಡಿ ಇಡೋದು ಹೇಗೆ? ನಾನು ಒಂದೇ, ನೀನು ಒಂದೇ ಆ ಬೆಳಕಿಗೆ ಅಲ್ವಾ. ಕಮ್ಯುನಿಸ್ಟಿಗೂ ಆ ಬೆಳಕು ಬೆಳಗ್ತದೆ, ಆಸ್ತಿಕನಿಗೂ ಬೆಳಗ್ತದೆ. ಆದರೆ ದೇವರಿಲ್ಲ ಅಂದರೆ ನಾವು ಪ್ರಶ್ನೆ ಹಾಕ್ತೀವಿ. ಕರೆಂಟನ್ನು ನಾವು ಸೃಷ್ಟಿ ಮಾಡಿಲ್ಲ, ಬರೀ ಜೋಡಿಸಿದ್ದಷ್ಟೇ ನಾವು. ಅದು ವಿಜ್ಞಾನ. ರಕ್ತವನ್ನು ರೆಡಿ ಮಾಡಿದ್ದೀವ ನಾವು, ಬಾರಿ ಬಾರಿ ಡೈಲಾಗ್ ಹೊಡಿತೀವಿ, ಅಲ್ಲಿ ಅದಿಲ್ಲ ಇದಿಲ್ಲ. ನಿಮ್ಮ ಬಾಡಿಲಿರೋ ಒಂದು ಹನಿ ರಕ್ತ, ಒಂದೇ ಹನಿ ರಕ್ತ ರೆಡಿ ಮಾಡಿಕೊಡಪ್ಪ ಅನ್ನೋದು. ಹೊರಗಿಂದೆಲ್ಲ ಮತ್ತೆ ಮಾತಾಡೋಣ. ನಿನ್ನ ಬಾಡಿಯಲ್ಲಿ ನಿನ್ನನ್ನು ನಡೆಸ್ತಾ ಇರೋದು ಒಂದಿದೆ ಪ್ಲಾಸ್ಮಾ, ಅದರ ಹೆಸರೇನು? ರಕ್ತ. ಯಾವುದು ನಕ್ಷತ್ರವನ್ನು ಬೆಳಗ್ತಾ ಇದೆ ಅಣ್ಣ, ಅದು ನಿನ್ನನ್ನು ಬೆಳಗ್ತಾ ಇದೆ. ಅದರ ಮೂಲಕ ಚೈತನ್ಯ ಸಂಚಾರ. ಅದು ಚೂರು ಹೋದರೆ ಸಂತೋಷನ ಆಸ್ಪತ್ರೆಯಲ್ಲಿ, ಡಾಕ್ಟರ್ ಚಂದ್ರಶೇಖರನ ಆಸ್ಪತ್ರೆಯಲ್ಲಿ ಹಿಮೋಗ್ಲೋಬಿನ್ ಪ್ಯಾಕ್ ಹಾಕಿ ಮಲಗಿಸ್ತಾರೆ, ಸ್ವಲ್ಪ ತಿರಿಯಲ್ಲಿ ಅಂತ. ಹಾಗೆ ನಮ್ಮದು ಒಂದೇನ, ದೊಡ್ಡ ದೊಡ್ಡದೆಲ್ಲ ಆಟೋಮಿಕ್ ಸೈನ್ಸಿಗೆಲ್ಲ ನಾನು ಹೋಗೋದೇ ಇಲ್ಲ. ನಿಮ್ಮ ಹೆಬ್ಬೆಟ್ಟು ಚುಚ್ಚಿದರೆ ಶುಗರ್ ಟೆಸ್ಟಿನ ಒಂದು ಹನಿ ರಕ್ತ ರೆಡಿ ಮಾಡಿದರೆ ನಿಮ್ಮ ತಾಕತ್ತನ್ನು ನಾವೆಲ್ಲ ಒಪ್ಪುದೇ ಅಲ್ವಾ. ಆ ರಕ್ತದಲ್ಲೂ ಚೈತನ್ಯ ಇದೆ ಅಂತ ಹೇಳಿ ಸನಾತನ ಧರ್ಮ ಹೇಳಿದೆ. ಏಕೋ ದೇವ ಸರ್ವಭೂತೇಷು ಗೂಢ, ಭಗವದ್ಗೀತೆ. ಎಲ್ಲರೊಳಗೂ ಬೆಳಗ್ತಾ ಇರೋದು ಆ ಒಂದು ಬೆಳಕೆ, ಎಲ್ಲರ ಹೃದಯದಲ್ಲಿ ಬಡಿತಾ ಇರೋದು ಅದೊಂದೇ. ಹಾಗಾಗಿ ಹೇಳಿತ್ತು, ಭೇದ ಮತವನ್ನು ನಾವು ಒಪ್ಪೋದಿಲ್ಲ. ಯಾಕೆ? ಎರಡಿದ್ರೆ ದ್ವಂದ್ವ, ಒಂದಾದರೆ ಅವ್ರು ನನಗೆ ಇನ್ವಿಟೇಷನ್ನು ಹಾರ ಎಲ್ಲ ವೀಳ್ಯದೆಲೆ ಎಲ್ಲ ಕೊಟ್ಟರು. ನಾ ಹೇಳಿ, ನಾನು ನಮ್ಮ ಮನೆಗೆ ಬಂದಿದ್ದು, ಗೆಸ್ಟು ನೆಂಟರೆಲ್ಲಾಗಿ ಇಲ್ಲಿ ಬರಲೇ ಇಲ್ಲ, ನಂಗೆ ಅದು ಗೊತ್ತೂ ಇಲ್ಲ, ನನಗೆಲ್ಲರೂ ನಮ್ಮವರೇ. ಇಲ್ಲಿ ಬರ್ತಾ 10 ನಿಮಿಷ ನಾವಲ್ಲೊಂದು ಹೋಟ್ಲ್ ಹತ್ರ ನಿಲ್ಲಿಸ್ತು. ಒಂದು ಹೋಟ್ಲು ಎರಡು ಆಶ್ರಮದ ಡಿವೋಟಿಗಳಿದೆ, ಒಂದು ಕೊಳ್ಳೆ ವ್ಯಾಪಾರ ಇದೆ, ಒಂದಕ್ಕೆ ಆಗ್ತಿರಲ್ಲ. ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ನಾನು ಕೂರುದು, ಅವಾಗೆಲ್ಲರೂ ಬರ್ತಾರಲ್ಲಿ ವ್ಯಾಪಾರ. ಇವತ್ತು ಒಂದೆರಡಲ್ಲೆಲ್ಲ ನಿಂತಿದ್ರು ಉತ್ತರ karnataka ದವರು. ಪಾಪ ನಾವೆಲ್ಲ ಹೋದಾಗ ಒಳ್ಳೆ ಮಂಡಕ್ಕಿ ಹಾಕಿ ಕಳಿಸೋರು. ನಾನು ಅಟ್ಲೀಸ್ಟ್ ಒಂದು ಬನ್ನು ಟೀನು ಕೊಡಿಸ್ಲಿಲ್ಲ ಅಂದರೆ ಮರ್ಯಾದೆ ಇಲ್ಲ ಆಗುತ್ತೆ. ಎಲ್ಲರನ್ನೂ ಕೂರಿಸ್ಕೊಂಡು ಟೀ ಕಾಫಿ ಎಲ್ಲ ಕುಡಿಸಿ ಬಂದೆ. ಯಾಕೆ ನಿಮ್ಮನ್ನೊಬ್ಬ ಗೌರವಿಸ್ತಾನೆ ಅಂದರೆ ನೀವು ಅವರನ್ನು ಗೌರವಿಸಿ, ಅದರಿಂದ ಕಳ್ಕೊಳ್ಳೋದೇನಿದೆ? ನಮಗೆ ಅವರೆಲ್ಲ ಮೊನ್ನೆ ಬಂದಾಗ ಅನುಷ್ಠಾನ ನಡೀತಾ ಇತ್ತು. ನನಗೊಂದಿತ್ತು, ವೇದ ಕಳೆದು ಹೋಗಿದ್ದು ಹೇಗೆ ಅಂದರೆ ನಾವು ಅದರ ಬಗ್ಗೆ ಸೈಂಟಿಫಿಕ್ ಮಾಹಿತಿ ಕೊಡಲಿಲ್ಲ, ಅದೇ ದೊಡ್ಡ ಸಮಸ್ಯೆ ಆಗಿದೆ ಅಲ್ವಾ? ಬಿಲ್ಪತ್ರೆ ಹಾಕ್ತೀರಿ ಈಶ್ವರನಿಗೆ, ಯಾಕೆ? ಇದು ಸೂರ್ಯನೇತ್ರ, ಇದು ಚಂದ್ರನೇತ್ರ, ಇದು ಜ್ಞಾನನೇತ್ರ. ಅಗ್ನಿಹೋತ್ರಾತ್ಮನೇ ನಮಃ, ಸೂರ್ಯಾತ್ಮನೇ ನಮಃ, ಚಂದ್ರಾತ್ಮನೇ ನಮಃ. ಇದು ಭಗವಂತನ ಮೂರು ಕಣ್ಣು ಲಾಜಿಕಲ್. ಈ ಸೂರ್ಯ ಚಂದ್ರ ಇಲ್ದಿದ್ದಾಗ ಅಮಾವಾಸ್ಯೆಯಲ್ಲಿ ನಿಮಗೆ ಬೆಳಕು ಯಾರು? ದೀಪನೇ ತಾನೆ, ಅಗ್ನಿ. ಆ ಮೂರರಿಂದ ಶಿವನನ್ನು ಪೂಜೆ ಮಾಡೋದು ಬಿಲ್ಪತ್ರೆ. ನಮಗೆ ಅದರ ಮ್ಯಾಟ್ರ್ ಗೊತ್ತಿಲ್ಲ. ಆದರೆ ಆಯುರ್ವೇದಿಕ್ಕೇನು, ಅದು ಅಗ್ನಿ. ಬಿಲ್ಪತ್ರೆ ತಿಂದರೆ ಬ್ಲಡ್ ಪ್ಯೂರಿಫೈ ಆಗುತ್ತೆ, ಹಾರ್ಟಲ್ಲಿ ಬ್ಲಾಕ್ಸ್ ಆಗಲ್ಲ. ಯಾರು ಇದ್ದರೆ ದಿನ 2 ಎಲೆ ತಿನ್ನಿ. ದೇವ್ರ ಮೇಲೆ ನಂಬಿಕೆ ಇಲ್ಲದಿದ್ದರೂ ಪರವಾಗಿಲ್ಲ, ಅದರಲ್ಲಿ ಆಯುರ್ವೇದಿಕ್ಕಿಂದ ಒಂದು ಔಷಧಿ ಇದೆ, ಹೀಟ್ ಅದು. ಬಿಲ್ಪತ್ರೆನ ಜಗದು ತಿನ್ನೋದ್ರಿಂದ ಥ್ರೋಟ್ ಇನ್ಫೆಕ್ಷನ್ ಹೋಗುತ್ತೆ, ಪಾಯಿಂಟ್ ನಂಬರ್ 1. BP ಕಂಟ್ರೋಲಿಗೆ ಬರುತ್ತೆ. ಅದರ ಕಾಯಿ ಉಪ್ಪಿನಕಾಯಿಗೆ ಭಯಂಕರ ಫೇಮಸ್. ನಾವೆಲ್ಲ ಇಲ್ಲಿ ಎಸಿತೀವಿ ಅಲ್ವಾ? ನಾನು ನಿನ್ನೆ ನಿಮ್ಮ ಲಿಂಬೆ ಹಣ್ಣಿನ ಸಿಪ್ಪೆ ಮೌತ್ ಫ್ರೆಶ್ ತಗೊಂಡೆ, ಬಾಯಿಗೆ ಇಟ್ಕೊಳ್ಳೋದು. ಅದಕ್ಕೆಲ್ಲ 50 ರೂಪಾಯಿ. ಇಲ್ಲಿ ಲಿಂಬೆಹಣ್ಣೆ ಬೇಲಿಲಿ ಕೊಳೆತು ಹೋಗ್ತಾ ಇರುತ್ತೆ. ನಮ್ಮ ಹತ್ರ ಇರುವ ಔಷಧಿಗಳನ್ನು ಯಾಕೆ ದೇವರಿಗೆ ಲಿಂಬೆಹಣ್ಣು ಕಟ್ ಮಾಡ್ತಾರೆ?